ಎರಡು ಗೆ ಸ್ವಾಗತ. ಲಕ್ಕಮ್ಮನ ಮಾತಿನಿಂದ ಎಚ್ಚರಗೊಂಡ ಮಾರಯ್ಯ ತಕ್ಷಣವೇ ತನ್ನ ಕಾಯಕಕ್ಕೆ ಹೊರಟ. ಬಸವಣ್ಣನವರ ಮಹಾಮನೆಯ ಬಳಿಗೆ ಹೋಗಿ, ಅಲ್ಲಿ ಚೆಲ್ಲಿದ್ದ ಅಕ್ಕಿ ಕಾಳನ್ನು ಅವಸರವಸರದಲ್ಲಿ ತನ್ನ ಚೀಲದಲ್ಲಿ ತುಂಬಿಕೊಂಡು ಮನೆಗೆ ಬಂದ. ಅವಸರವಸರದಲ್ಲಿ ಅವನು ಎಂದಿಗಿಂತ ಹೆಚ್ಚು ಅಕ್ಕಿಯನ್ನು ತಂದಿದ್ದ. ಗಂಡ ತಂದ ಅಕ್ಕಿಯನ್ನು ನೋಡಿ, ಲಕ್ಕಮ್ಮ, ಇದೇನಿದು? ಇಷ್ಟೊಂದು ಅಕ್ಕಿ ತಂದಿದ್ದೀರಲ್ಲ, ನಮಗೆ ಬೇಕಾಗಿದ್ದುದು ಒಂದು ಮಾನದಷ್ಟು ಅಕ್ಕಿ. ಅದಕ್ಕಿಂತ ಹೆಚ್ಚಾಗಿ ಏಕೆ ತಂದಿರಿ ಎಂದು ಕೇಳಿ, ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ಈಸಕ್ಕಿಯ ಆಸೆ ನಮಗೇಕೆ? ಈಶ್ವರನೊಪ್ಪ ಎಂದು ಹೇಳಿದಳು. ಅಷ್ಟೇ ಅಲ್ಲ, ಹೆಚ್ಚಾಗಿ ತಂದುದನ್ನು ಹಿಂದಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲೇ ಸುರಿದು ಬನ್ನಿ, ಮತ್ತೆ ಬೇಕಾದವರು ಅದನ್ನು ಕೊಂಡೊಯ್ಯಲಿ. ನಮಗೆ ಇಷ್ಟೇ ಸಾಕು ಎಂದು ಹೇಳಿ ಹೆಚ್ಚಾಗಿದ್ದ ಅಕ್ಕಿಯ ಚೀಲವನ್ನು ಗಂಡನ ಕೈಗೆ ಕೊಟ್ಟಳು. ಲಕ್ಕಮ್ಮನ ಮಾತು ಸರಿಯಾಗಿತ್ತು. ಅಗತ್ಯಕ್ಕಿಂತಲೂ ಹೆಚ್ಚು ಸಂಗ್ರಹಿಸಿಕೊಂಡು ಬಂದದ್ದು ತಪ್ಪಾಯಿತು ಎಂಬುದು ಮಾರಯ್ಯನಿಗೆ ಮನವರಿಕೆಯಾಯಿತು. ಹೆಂಡತಿಯ ಮಾತಿನಂತೆ ಆ ಹೆಚ್ಚಿನ ಅಕ್ಕಿಯನ್ನು ಹಿಂದಕ್ಕೆ ಒಯ್ದು ಮಹಾಮನೆಯ ಅಂಗಳದಲ್ಲೇ ಇಟ್ಟು ಬಂದ. ಲಕ್ಕಮ್ಮ ಅಡುಗೆ ಮಾಡಿ ಬಂದ ಅತಿಥಿಗಳಿಗೆ ದಾಸೋಹ ಸೇವೆ ಮಾಡುವಷ್ಟರಲ್ಲಿ ಮನೆಗೆ ಬಂದ ಮಾರಯ್ಯನೊಡನೆ ತಾನೂ ಪ್ರಸಾದ ಸೇವಿಸಿದಳು. ಇಂತಹ ಆದರ್ಶ ಜೀವನ ಆ ದಂಪತಿಯದು. ಅವರ ಪ್ರಕಾರ ನಿತ್ಯ ದುಡಿಯಬೇಕು, ದುಡಿದದ್ದನ್ನು ಹಂಚಿ ಉಣ್ಣಬೇಕು. ಅಷ್ಟೇ ಅಲ್ಲ, ಅಂದು ಗಳಿಸಿದ್ದನ್ನು ಅಂದೇ ಬಳಕೆ ಮಾಡಬೇಕು. ನಾಳೆಗೆ ಎಂದು ಕೂಡಿಟ್ಟುಕೊಳ್ಳಬಾರದು. ಹಾಗೆ ಕೂಡಿಟ್ಟುಕೊಂಡರೆ ಇನ್ನೊಬ್ಬರ ಅನ್ನವನ್ನು ಕಸಿದುಕೊಂಡಂತೆ ಆಗುತ್ತದೆ. ಆ ದಂಪತಿಗೆ ಕಾಯಕದ ಬಗೆಗೆ ಅಪಾರ ನಿಷ್ಠೆ ಇತ್ತು. ಆ ನಿಷ್ಠೆ ಎಷ್ಟೆಂದರೆ, ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದರೂ ಮರೆಯಬೇಕು ಎನ್ನುವಷ್ಟು ಅವರ ದೃಷ್ಟಿಯಲ್ಲಿ ಕಾಯಕವೇ ಕೈಲಾಸ ವಾಗಿತ್ತು. ಕಾಯಕವೇ ಕೈಲಾಸ ಎಂಬ ಸೂಳುಡಿಯನ್ನು ಕೊಟ್ಟವನೇ ಆಯ್ದಕ್ಕಿ ಮಾರಯ್ಯ. ಯಾರೇ ಆಗಲಿ, ಅಗತ್ಯಕ್ಕಿಂತ ಹೆಚ್ಚು ಗಳಿಸಿ, ನಾಳೆಗೂ ಇರಲಿ ಎಂದು ಸಂಗ್ರಹಿಸಿ ಇಟ್ಟುಕೊಂಡರೆ ನಾಳೆ ಕಾಯಕ ಮಾಡದೆ ಸುಮ್ಮನೆ ಕುಳಿತಿರಬೇಕಾಗುತ್ತದೆ. ಹಾಗೆ ಸುಮ್ಮನೆ ಕುಳಿತುಕೊಳ್ಳುವುದು ಸೋಮಾರಿತನ. ಈ ಸೋಮಾರಿತನ ಒಂದು ರೋಗವಿದ್ದಂತೆ. ಅದು ಒಂದು ಸಲ ನಮ್ಮ ಮೈಗೂಡಿದರೆ ಅದನ್ನು ನಿವಾರಿಸುವುದು ಕಷ್ಟ. ಸೋಮಾರಿತನ ನಮ್ಮ ಹತ್ತಿರ ಬರದೇ ಇರಬೇಕಾದರೆ ನಾವು ಪ್ರತಿ ನಿತ್ಯವೂ ಕಾಯಕ ಮಾಡುತ್ತಿರಬೇಕು. ಅದಕ್ಕೆ ಶರಣರು ಕಾಯಕಕ್ಕೆ ಅಷ್ಟೊಂದು ಮಹತ್ವ ಕೊಟ್ಟಿದ್ದರು. ಮಾರಯ್ಯ ಎಷ್ಟು ಜಾಣ! ಅವನು ಕೈಗೊಂಡದ್ದು ಎಂತಹ ಕಾಯಕ! ನೆಲದ ಮೇಲೆ ಬಿದ್ದ ಅಕ್ಕಿಯ ಕಾಳನ್ನು ಆರಿಸುವುದು. ಒಂದು ವೇಳೆ ಅಂತಹ ಅಕ್ಕಿಕಾಳನ್ನು ಆರಿಸದಿದ್ದರೆ ಅವು ಮಣ್ಣಲ್ಲಿ ಸೇರಿ ವ್ಯರ್ಥವಾಗುತ್ತಿದ್ದವು. ಮಾರಯ್ಯ ಅವನ್ನು ಆರಿಸಿ ತರುತ್ತಿದ್ದುದರಿಂದ ಅವುಗಳ ಸಾರ್ಥಕ ಬಳಕೆ ಆದಂತಾಯಿತು. ಹೀಗೆ ಮಾರಯ್ಯ ಲಕ್ಕಮ್ಮ ತಮ್ಮ ಜೀವನದ ಕೊನೆಯವರೆಗೂ ಕಾಯಕ ನಿಷ್ಠೆ ಮತ್ತು ದಾಸೋಹ ಸೇವೆಗಳನ್ನು ಸಲ್ಲಿಸಿದರು. ಅವರ ಸೇವೆಯನ್ನು ಕಂಡು ಅಂದಿನ ಶರಣರೆಲ್ಲ ಅವರನ್ನು ಕೊಂಡಾಡಿದರು. ಈ ದಂಪತಿಯ ಜೀವನದಿಂದ ನಾವು ತಿಳಿದುಕೊಳ್ಳಬೇಕಾದುದೆಂದರೆ ಶ್ರಮಪಟ್ಟು ದುಡಿಯಬೇಕು. ನಾವು ದುಡಿದುದನ್ನು ಮಿತವಾಗಿ ಬಳಸಬೇಕು. ಅಗತ್ಯವಿರುವವರಿಗೆ ಹಂಚಬೇಕು. ಗಳಿಸಿದುದನ್ನು ಮುಂದೆ ಬೇಕಾಗುತ್ತದೆ ಎಂದು ಸಂಗ್ರಹಿಸಿ ಇಟ್ಟುಕೊಳ್ಳಬಾರದು. ಹಾಗೆ ಸಂಗ್ರಹಿಸಿ ಇಟ್ಟುಕೊಂಡರೆ ಅಗತ್ಯ ಇರುವವರಿಗೆ ಇಲ್ಲದಂತಾಗುತ್ತದೆ. ಆಗ ಉಳ್ಳವರು ಇಲ್ಲದವರು ಎಂದರೆ ಶ್ರೀಮಂತರು ಬಡವರು ಎಂಬ ಭೇದ ಉಂಟಾಗುತ್ತದೆ. ಸಾಮಾಜಿಕ ನ್ಯಾಯಕ್ಕೆ ಭಂಗವುಂಟಾಗುತ್ತದೆ. ನಮ್ಮ ಅಗತ್ಯಕ್ಕಿಂತ ಹೆಚ್ಚು ಗಳಿಸುವುದು ಆಸೆಯಾಗುತ್ತದೆ.
ಹೆಚ್ಚು ಬಳಸುವುದು ಅನರ್ಥವಾಗುತ್ತದೆ. ಹಾಗೆಯೇ ಕೂಡಿಟ್ಟುಕೊಳ್ಳುವುದು ಸ್ವಾರ್ಥವಾಗುತ್ತದೆ. ಆಯ್ದಕ್ಕಿ ಮಾರಯ್ಯ ದಂಪತಿಯಂತೆ ಅಂದಂದಿನ ಗಳಿಕೆ, ಅಂದಂದಿನ ಬಳಕೆ ನಮ್ಮ ಜೀವನದ ಸೂತ್ರವಾಗಬೇಕು. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದ.